ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ R G T V Kannada channel. Friends, ನಾವು ಇವತ್ತು ಈ ವಿಡಿಯೋದಲ್ಲಿ ಐರಾವತ ಟ್ಯಾಕ್ಸಿಗಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದವರಿಗೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಜನ ಸ್ನೇಹಿತರು ಕಾಮೆಂಟ್ ಬಾಕ್ಸಲ್ಲಿ ನನಗೆ ಕೇಳ್ತಾ ಇದ್ರು, ಮೇಡಮ್ ಐರಾವತ ಸ್ಕೀಮ್ ಬಗ್ಗೆ ಏನಾದರೂ ನ್ಯೂ ಅಪ್ಡೇಟ್ಸ್ ಏನಾದರೂ ನ್ಯೂಸ್ ಇದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ. ಅವರಿಗೋಸ್ಕರ ನಾನು ವಿತ್ ಪ್ರೂಫ್ ಸಮೇತ ತೋರಿಸಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಫ್ರೆಂಡ್ಸ್, ಒಂದು ನೋಟಿಫಿಕೇಶನ್ನು ಐರಾವತಿ ಐರಾವತ ಸ್ಕೀಮ್ ಬಗ್ಗೆ. ಐರಾವತ ಯೋಜನೆಗೆ ಸಂಬಂಧಿಸಿದಂತೆ ದಾಖಲಾತಿಗಳ ಪರಿಶೀಲನೆ ಕಾರ್ಯ ನಡೀತಾ ಇದ್ದು, ಅಭ್ಯರ್ಥಿಗಳು ನೇರವಾಗಿ ಸಂಬಂಧಿಸಿದ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳನ್ನ ಮೂಲ ದಾಖಲಾತಿಗಳೊಂದಿಗೆ ಭೇಟಿ ಮಾಡಲು ಸೂಚಿಸಿದೆ. ಯಾವುದೇ ಕಾರಣಕ್ಕೂ ಈ ಸಂಬಂಧವಾಗಿ ಯಾವುದೇ ರೀತಿ ಡೆಪಾಸಿಟ್ ನಗದು ಪಾವತಿಸುವ ಅವಶ್ಯಕತೆ ಇರುವುದಿಲ್ಲವೆಂದು ತಿಳಿಸಲಾಗಿದೆ. ಜಿಲ್ಲಾ ವ್ಯವಸ್ಥಾಪಕರು, ಬೆಂಗಳೂರು ನಗರ ಜಿಲ್ಲೆ. ಇವರು ನೋಡಿ ಇಲ್ಲಿ ಸೈನ್ ಹಾಕಿದ್ದಾರೆ. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ಐರಾವತ ಸ್ಕೀಮ್ ಬಗ್ಗೆ documents ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಅಭ್ಯರ್ಥಿಗಳು ಯಾರ್ಯಾರು ಹಾಕಿದ್ರು ಅವ್ರು ನೇರವಾಗಿ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳನ್ನ ನಿಮಗೆ ಸಂಬಂಧಿಸಿದ, ನೀವು ಎಲ್ಲಿಗೆ ಯಾವ ಏರಿಯಾಗೆ ಬರ್ತೀರೋ ಅಲ್ಲಿ ಸಂಬಂಧಿಸಿದಂತಹ ತಾಲೂಕು ಅಭಿವೃದ್ಧಿ ಅಧಿಕಾರಿಗಳನ್ನ ಮೀಟ್ ಮಾಡಿ documents ವೆರಿಫಿಕೇಶನ್ ಮಾಡ್ಕೊಬೇಕು. ಮತ್ತೆ ಇದು ಮಾಡುವಾಗ ನೀವು ಯಾವುದೇ ರೀತಿ ದುಡ್ಡನ್ನ ಡೆಪಾಸಿಟ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಓಕೆ, ನೀವೇನೇನು documents ತೊಗೊಂಡೋಗಿರ್ಬೇಕಂದ್ರೆ ಒರಿಜಿನಲ್ಲು ಮತ್ತು ಜೆರಾಕ್ಸ್ ಎರಡೂ ತೊಗೊಂಡೋಗಿರಿ. ಒಂದು ಡಿ ಎಲ್ ಬೇಕು, ಒಂದು ಆಧಾರ್ ಕಾರ್ಡ್ ಬೇಕು, ಮತ್ತು ನಿಮ್ಮ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಆಮೇಲೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕು, ನೆಕ್ಸ್ಟು ಪ್ಯಾನ್ ಕಾರ್ಡು, ಮತ್ತು ನಿಮ್ಮ ಫೋಟೋಸ್ ಮಾತ್ರ ಕಂಪಲ್ಸರಿ ತೊಗೊಂಡೋಗಿರಬೇಕು ಫ್ರೆಂಡ್ಸ್. ಓಕೆ, ನೀವು ನಿಮ್ಮ ಆಫೀಸ್ ಹತ್ರ ಮೀಟ್ ಮಾಡಿದ್ಮೇಲೆ ನಿಮಗೆ ನೀವು ಸೆಲೆಕ್ಟ್ ಆಗಿದ್ದರೆ ಅಲ್ಲಿ ಸೆಲೆಕ್ಷನ್ ಲೀಸ್ಟ್ ಇರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಜಸ್ಟ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಆಫೀಸಲ್ಲಿ ಒಂದು ಒಂದೇ ಒಂದು ನಾನು ಫೋಟೋ ತೊಗೊಂಬಂದಿದ್ದೀನಿ ನಿಮಗೆ ವಿತ್ ಪ್ರೂಫ್ ತೋರ್ಸೋಣ ಅಂತ. ನೋಡಿ, ಇಲ್ಲೆಲ್ಲ ಸೆಲೆಕ್ಷನ್ ಆಗಿರೋರ್ದು, ಇವರೆಲ್ಲ ಸೆಲೆಕ್ಷನ್ ಆಗಿರೋರ್ದು. ನಿಮ್ಮ ಹೆಸರು ಆ ಸೆಲೆಕ್ಷನ್ ಲೀಸ್ಟಲ್ಲಿದ್ದರೆ ನಿಮ್ಮ ಹೆಸರು ಇರುತ್ತೆ. ಅದು ನಿಮ್ಮ ಹೆಸರಿದೆ ಅಂದರೆ ಆಮೇಲೆ ನಿಮ್ಮ ಹತ್ರ documents ಎಲ್ಲ ಇಸ್ಕೊತಾರೆ. ಇಸ್ಕೊಂಡಾದ್ಮೇಲೆ ಅವರೊಂದು ಅಪ್ಲಿಕೇಶನ್ ಕೊಡ್ತಾರೆ ನಿಮಗೆ. ನೋಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ನಿಯಮದ ಬೆಂಗಳೂರು, ಇದು ಇದು ರಾಜಾಜಿನಗರಕ್ಕೆ ಸೇರುತ್ತೆ, ಬೆಂಗಳೂರು ರಾಜಾಜಿನಗರಕ್ಕೆ. ಐರಾವತ ಯೋಜನೆ ಅಡಿ ಟ್ಯಾಕ್ಸಿ ವಾಹನಕ್ಕೆ ಆನ್ಲೈನ್ನಲ್ಲಿ ಅರ್ಜಿಗಳನ್ನು ಸಲ್ಲಿಸಿದ್ದು ದಾಖಲಾತಿಗಳ ಪರಿಶೀಲನೆ ವರದಿ ಅಂತ ಈ ಥರ ಒಂದು ಅಪ್ಲಿಕೇಶನ್ ಕೊಡ್ತಾರೆ ನಿಮಗೆ. ಅದನ್ನು ಫಿಲಪ್ ಮಾಡಿಬಿಟ್ಟು ನಿಮ್ಮ ನಾನು ಮುಂಚೆ ಹೇಳಿದ್ನಲ್ಲ documents ಎಲ್ಲ, ಅದನ್ನೆಲ್ಲ ಅಟ್ಯಾಚ್ ಮಾಡಿಬಿಟ್ಟು ಫೋಟೋ ಅಟ್ಯಾಚ್ ಮಾಡಿಬಿಟ್ಟು ಅವ್ರಿಗೆ ಕೊಡಬೇಕು ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟ್ ಏನು ಮಾಡಬೇಕಂತ ಅಲ್ಲಿರೋ ಆಫೀಸರ್ಸು ನಿಮಗೆ ಡೀಟೇಲ್ ಹಾಕಿ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ documents ಈ ಥರ ಅಪ್ಲಿಕೇಶನ್ ವೆರಿಫಿಕೇಷನ್ ಮಾಡ್ತಿದ್ದಾರೆ ಈ ಐರಾವತ ಸ್ಕೀಮ್ ಅನ್ನೋದು. ಅದಕ್ಕೋಸ್ಕರ ಪ್ಲೀಸ್ ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಗೊತ್ತಿಲ್ಲ ಅಂದರೂ ಅಟ್ಲೀಸ್ಟ್ ಅವರು ತಿಳ್ಕೊಂಬಿಟ್ಟು ಹೋಗಿ ವೆರಿಫಿಕೇಷನ್ ಆದರೂ ಮಾಡಿಸ್ಕೊತಾರೆ. ಅವರು ಎಷ್ಟೊಂದು ಜನ ಕಷ್ಟದಲ್ಲಿ ಇರ್ತಾರೆ, ಅವ್ರಿಗೆ ಉಪಯೋಗ ಆಗುತ್ತೆ. ಗೌರ್ಮೆಂಟಿಂದ ಐದು ಲಕ್ಷ ಈ ಯೋಜನೆಯಡಿ ಸಬ್ಸಿಡಿ ಸಿಗುತ್ತೆ. ಅವ್ರಿಗೊಂದು ಕಾರು ಅಂತ ಬಂದರೆ ಅವರು ಲೈಫಲ್ಲಿ ಸೆಟ್ಲ್ ಆಗ್ಬೋದು. ಅದಕ್ಕೋಸ್ಕರ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇರಲಿ, ಏನೇ ಡೌಟ್ಸ್ ಇರಲಿ, ಇದ್ರ ಸಂಬಂಧಪಟ್ಟಂಗೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ ಫ್ರೆಂಡ್ಸ್. Thanks for watching.